ಜೀವನದ ಸೊಗಸು ಇರುವುದು ಸೋಲಿನಲ್ಲಿ. ಸೋಲುಗಳು ಬದುಕಿನಲ್ಲಿ ಅತ್ಯಂತ ಸಹಜ. ಸೋಲುಗಳ ಬಗ್ಗೆ ತಲೆಕೆಡಿಸಿಕೊಳ್ಳಬಾರದು. ಸ್ವಾಮಿ ವಿವೇಕಾನಂದ. ಹಾಯ್, ನಮಸ್ತೆ ಕನ್ನಡಿಗರೇ, ವೆರಿ ಗುಡ್ ಮಾರ್ನಿಂಗ್. ಇದು ವೆನ್ಸ್ಡೇ ಮಾರ್ನಿಂಗ್. ನಾನು ನಿಮ್ಮ ಪ್ರೀತಿಯ ಧಾರವಾಡದ ಹುಡುಗಿ. ಇವತ್ತು ಮುಂಜಾನೆ ನಾನು ಎಲ್ಲ ಕೆಲಸ ಮಾಡಿದ್ದೆ. ದಿನಾನೂ ಮಾಡ್ತೀನಿ, ಬಟ್ ಇವತ್ತೂ ಸ್ಪೆಷಲ್. ಯಾಕಂತಂದ್ರೆ ಮುಂದೆ ಗೊತ್ತಾಕೈತಿ. ರಂಗೋಲಿನೂ ಹಾಕಿದೆ ಸೂಪರಾಗಿ. ಎಲ್ಲ ಕೆಲಸ ಮುಗಿಸ್ಕೊಂಡ ಯೋಗ ಮಾಡಕ್ಕಂಥೇಳಿ ಟೆರಸಿಗೆ ಹೋದೆ. ಆಲ್ರೆಡಿ ಬಿಸಿಲು ಭಾಳ ಬಂದುಬಿಟ್ಟಿತ್ತು. ಯಾಕಂತಂದ್ರೆ ನಿನ್ನೆ ರಥಸಪ್ತಮಿ ಅಲ್ಲ, ಇವತ್ತಂತೂ ಫುಲ್ ಜಾಸ್ತಿ ಆಗಿರ್ತೈತೆ ಬಿಸಿಲು. ನಾನು ಯೋಗ ಪ್ರಾಕ್ಟೀಸ್ ಮಾಡಾಕತ್ತ ಒಂದು ವರ್ಷ ಆತ. ಅದ್ರಾಗ ಈಗ ಸ್ವಲ್ಪ ಸ್ವಲ್ಪ ಕಲಿಯಾತೀನಿ. ಯೋಗ ಮಾಡೋದು ಭಾಳ ಟಫ್ ಐತಿ, ಬಟ್ ಒಂದು ಸಲ ಗೊತ್ತಾದ್ರೆ ಅದನ್ನು ಆರಾಮ್ಸೆ ಮಾಡ್ಬೋದು. ಬಟ್ ಅದ್ರೊಳಗೆ ಸಾಧನೆ ಮಾಡಾಕ ಭಾಳ ಟೈಮ್ ತೊಗೋತೈತಿ. ಅದ್ರಾಗೂ ನಾನು ಬುಕ್ಸ್ ಓದಿ, ಯೂಟ್ಯೂಬ್ ನೋಡಿ, ಬೇರೆ ಬೇರೆ ಯೋಗ ಟೀಚರ್ಸ್ ಕಡೆಯಿಂದ ತಿಳ್ಕೊಂಡು ಕಲ್ಯಾತೀನಿ, ನಾನೇ ಕಲ್ಯಾತೀನಿ ಓನಾಗಿ. ಅದಕ್ಕೆ ಸ್ವಲ್ಪ ಟಫ್ ಅನಿಸ್ತೈತಿ. ಬಟ್ ಯೋಗದಿಂದ body relaxation, mind relaxation, stress ಎಲ್ಲನೂ ದೂರ ಆಕೈತಿ ನಮ್ಮ ಕಡೆಯಿಂದ. ಆಮೇಲೆ ವಿಚಾರ ಶಕ್ತಿ ಜಾಸ್ತಿ ಆಕೈತಿ. ನಮ್ಮ ಲೈಫ್ ಒಳಗೆ ಬರೋ ಪ್ರಾಬ್ಲಮ್ಸನ್ನೆಲ್ಲ ನಾವು ಕೂಲಾಗಿ ಹ್ಯಾಂಡಲ್ ಮಾಡ್ತೀವಿ. ನಮ್ದು ಆತ್ಮಬಲ ಹೆಚ್ಚಿಗೆ ಆಗ್ತೈತಿ. ಇಡೀ ದಿನ ಪ್ರೊಡಕ್ಟಿವ್ ಆಗಿ ಆ್ಯಕ್ಟಿವ್ ಆಗಿರ್ಬೋದು. ಈ ಟೈಮ್ ಒಳಗೆ ನಿಮಗೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಮನುಷ್ಯರು ಎಂದಿಗೂ ಹಿಂದುಳಿಯುವುದಿಲ್ಲ, ಯಾರು ನಾಶವಾಗುವುದಿಲ್ಲ. ಹಾಗೆಯೇ ಪ್ರತಿಯೊಬ್ಬರೂ ದಿನೇ ದಿನೇ ಪರಿಪೂರ್ಣರಾಗುವರು. ಇದನ್ನು ಸ್ವಾಮಿ ವಿವೇಕಾನಂದವರ ಹೇಳಿದ್ದ. ಯೋಗ ಮುಗಿಸೋ ಅಷ್ಟೊತ್ತಿಗೆ ಬಾಜು ಮನೆ ಆಂಟಿ ಸಂಡ್ಗಿ ಇಡಾಕ ಬಂದಿದ್ರ. ಸಣ್ಣಂದ್ರ ವಾದಂಥದ್ದೇನೋ. ಕೆಳಗೆ ಬಂದ್ರೆ ನಮ್ಮ ಗೌರಮ್ಮ ಗೇಟ್ನಾಗಿಂದ ಮುಖ ಹಾಕತ್ತಿದ್ಲ. ಆಕಿನ ಕಳಿಸಿ ನಾನು ಫ್ರೆಶ್ ಅಪ್ ಆಗಿ ಹೊರಗಡೆ ಹೋಗಾಕ ನಾನು ರೆಡಿ ಆದೆ. ಬಸ್ ಸ್ಟಾಪಿಗೆ ಬಂದ ತಕ್ಷಣ ಜಲ್ದಿ ಬಸ್ ಬಂತು ಪುಣ್ಯಕ್ಕೆ. ಇಲ್ಲ ಅಂದ್ರೆ ಒಂದೊಂದು ತಾಸು ಗಟ್ಟಲೆ ಕಾಯೋದಾಗ್ತಿತ್ತು. ನನ್ನ ಫ್ರೆಂಡು ಜಾಯ್ನ್ ಆದ್ಲ. ಇಬ್ಬರು ಸೇರ್ಕೊಂಡು ಮಲಬಾರಿಗೆ ಹೋದ್ವಿ. ಇಲ್ಲೈತೆ ನೋಡ್ರಿಪ್ಪ ನನ್ನ ಮೂಗ್ಬಟ್ಟಿನ ಕತಿ, ದೊಡ್ಡ ಕತಿನ ಐತಿ. ನನಗೆ ಚುಚ್ಚಿಸ್ಕೊಳಕ್ಕೆ ಭಯ ಇಲ್ಲ, ಮಷಿನ್ ನೋಡೇ ಭಯ ಆಗಿತ್ತು. ಆದರೂ ಹೆಂಗೋ ಟಕ್ ಅಂತ ಚುಚ್ಚೇ ಬಿಟ್ರೆ. ಒಂದು ಕ್ಷಣ ಇರಿಬಿ ಕಚ್ದಂಗೆ ಆತ, ಬಟ್ ಅಂದರೂ ಖುಷಿ ಆತ. ಮೂಗ್ಬಟ್ಟು ಹಾಕೊಲಿಲ್ಲ ಅಂದ್ರೆ ನನ್ನ ಮುಖ ಒಂಥರ ಕಾಣಿಸ್ತಿತ್ತು. ನಾಲ್ಕನೇ ಸಲ ಚುಚ್ಚಿಸೋದು ಬರೇ ನೋವು ಆಗ್ತಿತ್ತು. ಈ ಸಲ ಆದ್ರೂ ಚಲೋ ಆಗ್ಲಿಪ್ಪ. ಅದನ್ನು ಮುಗಿಸ್ಕೊಂಡ ಇಬ್ಬರು ಸೇರಿ ಮಾರ್ಕೆಟಿಗೆ ಹೋಗ್ಬೇಕಂತ ಅಂದ್ಕೊಂಡ್ವಿ. ಸ್ವಲ್ಪ ಸಂತೆ ತೊಗೊಳೋದಿತ್ತು. ಬರ್ರಿಪ್ಪ ಹೋಗೋಣಂತ ನಮ್ಮ ಧಾರವಾಡದ ಮಾರ್ಕೆಟಿಗೆ. ಬಿಸಿಲಾದರೂ ಒಂದೇ ದಿನಕ್ಕೆ ಜೋರ್ದಾರ್ ಆಗ್ಬಿಟ್ಟೈತಿ. ಕಾಯಿಪಲ್ಲೆ ರೇಟ, ಉಳ್ಳಾಗಡ್ಡಿ ರೇಟ ಎಲ್ಲ ಸಸ್ತಾ ಸೋವಿ ಆಗ್ಬಿಟ್ಟೈತೆ ನೋಡ್ರಿಪ್ಪ ನಮ್ಮ ಧಾರವಾಡದಾಗ. ಸೊ ತೊಗೊಂಡ ವಾಪಸ್ ಬಂದ್ವಿ. ನನ್ನ ಫ್ರೆಂಡ್ ಏನೋ ಫೇಶಿಯಲ್ ಮಾಡಿಸ್ಬೇಕಿತ್ತಂತ, ಅದಕ್ಕೆ ಬ್ಯೂಟಿ ಪಾರ್ಲರಿಗೆ ಹೋದ್ವಿ. ಪಾರ್ಲರಿಗಂತೂ ನಾ ಅಂತೂ ಬರೋದೇನೇ ಇಲ್ಲ, ಈಕೆ ಸಂಬಂಧ ಬಂದಿದ್ದ. ಈ ಪಾರ್ಲರ್ ಹಳೆ CBT, Dharwad CBT ಐತಲ್ಲ, ಅಲ್ಲೇ ಎಂಟ್ರೆನ್ಸಿಗೆ ಐತಿ. ಬಾಯ್ಸ್ ಗರ್ಲ್ಸ್, ಕೆಳಗೆ ಬಾಯ್ಸ್ದು ಐತಿ, ಮ್ಯಾಲೆ ಗರ್ಲ್ಸ್ದು ಐತಿ. ಚಲೋ ಸರ್ವಿಸ್ ಐತಿ ಮತ್ತು ಆಫರ್ಸು ಇಡ್ತಾರಂತ ಇವ್ರು. ಫೆಸ್ಟಿವಲ್ಸಿಗೆ ಜಾಸ್ತಿ ಇಡ್ತಾರೆ.
ಎಲ್ಲ ರೀತಿ ಮದ್ವೆ ಸಮಾರಂಭ ಒಳಗೆ ಪ್ರತಿಯೊಂದು ಏನೋ ಪ್ರೋಗ್ರಾಮ್ಸ್ ಇದ್ದರೂ ಅಲ್ಲಿ ಹೋಗಿ ಇವ್ರು ಮೇಕಪ್ ಮಾಡ್ತಾರಂತ. ನಾ ಅಂತೂ ಅಡ್ಡಾಡ್ಕೊಂತ ವೀಡಿಯೋ ಮಾಡ್ಕೊತ ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ದೆ. ಬರ್ರಿಪ್ಪ, ವಾಪಸ್ ಮನೆಗೆ ಹೋಗೋಣ ಅಂತ. ನಮ್ಮ ಕಡೆ ಹೊಟ್ಟೆ ಹಸಿವಾಗತೈತಿ. ನಮ್ಮ ಮಮ್ಮಿ ರಾಗಿ ದೋಸೆ ಮಾಡಿದ್ರ.
ರಾತ್ರಿ ಊಟ ಮುಗಿಸ್ಕೊಂಡ ಗುಡಿ ಕಡೆ ಬಂದೆ. ಅಲ್ಲಿ ಮೋನಿ ಇತ್ತ, ಮಾತಾಡ್ಸ್ಕೊಂಡು ನಿಂತ್ಕೊಂಡೆ. ನಗ್ತಾ ಇರಿ, ನಗಿಸ್ತಾ ಇರಿ ಅಂತ ಹೇಳ್ತಾ ಗುಡ್ ನೈಟ್, ಶುಭ ರಾತ್ರಿ.